Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಕತೆ ನೋಡೋಣ. ಮತ್ತೆ ವಸಂತ. ಮೊದಲ ರಾತ್ರಿಯ ದಿನ ಮಯಾಂಕ್ ತನ್ನ ಹೆಂಡತಿಗಾಗಿ ಕಾಯುತ್ತಿರುತ್ತಾನೆ. ತನ್ನ ಹೆಂಡತಿ ಸ್ವಾತಿ ಹಾಲನ್ನು ತಂದುಕೊಡುತ್ತಾಳೆ. ಹಾಲನ್ನು ಕುಡಿದು ಮಯಾಂಕ್ ಅವಳನ್ನು ಮುದ್ದಾಡಲು ಬಂದಾಗ ಅವಳು ಅವನನ್ನು ಹಿಂದಕ್ಕೆ ನೂಕಿ ಜೋರಾಗಿ ಕಿರುಚಿಕೊಂಡು ಓಡಿ ಹೋಗಿ ಮಂಚದ ಹಿಂದೆ ಬಚ್ಚಿಟ್ಟುಕೊಳ್ಳುತ್ತಾಳೆ. ಮಯಾಂಕ್ನನ್ನ ನೋಡಿದರೆ ಸಾಕು ಹೆದರುತ್ತಾ ಇರುತ್ತಾಳೆ. ಸ್ವಾತಿಳ ಈ ವರ್ತನೆಗೆ ಕಾರಣ ಏನೆಂದು ಮಯಾಂಕ್ಗೆ ತಿಳಿಯಲಿಲ್ಲ. ಯಾಕೆ ಸ್ವಾತಿ ಮಯಾಂಕ್ನನ್ನ ನೋಡಿ ಹೆದರುತ್ತಾ ಇರುವುದು ಯಾಕೆ ಎಂದು ನಿಜ ತಿಳಿದುಕೊಂಡ ಮಯಾಂಕ್ ಶಾಕ್. ಬನ್ನಿ ಯಾಕೆ ಅಂತ ನೋಡೋಣ. ಮದುವೆ ಮಂಟಪದಲ್ಲಿ ಮದುಮಗಳ ಅಲಂಕಾರದಲ್ಲಿ ನಿರ್ಭಾವುಕಳಾಗಿ ಕುಳಿತ ಸ್ವಾತಿ ಅವಳ ಪಕ್ಕದಲ್ಲಿ ನಗುತ್ತಾ ತನ್ನ ಮುಂದಿನ ಜೀವನದ ಕನಸು ಕಾಣುತ್ತಾ ಸ್ವಾತಿಳ ಕತ್ತಿಗೆ ತಾಳಿ ಕಟ್ಟಿದ ಮಯಾಂಕ್. ಸ್ವಾತಿ ನಿರ್ಭಾವುಕಳಾಗಿ ಎಲ್ಲರಿಗೂ ವಿದಾಯ ಹೇಳಿ ತನ್ನ ಗಂಡನ ಮನೆಗೆ ನಡೆದಳು. ಯಾರ ಜೊತೆಗೂ ಹೆಚ್ಚಿನ ಮಾತಿಲ್ಲ. ಮೊದಲಿನಿಂದಲೂ ಅವಳಿಗೆ ಮಾತು ತುಂಬಾ ಕಡಿಮೆ ಎಂದು ಅವಳ ಅಜ್ಜಿ ಹೇಳಿದ್ದು ನೆನಪಾಯಿತು ಮಯಾಂಕ್ಗೆ. ಎಲ್ಲಾ ಶಾಸ್ತ್ರ ಮುಗಿಸಿ ಮೊದಲ ರಾತ್ರಿಯ ಕೋಣೆಗೆ ಹಾಲಿನೊಂದಿಗೆ ಬಂದ ಸ್ವಾತಿಳನ್ನು ನೋಡಿ ಮಯಾಂಕ್ ಮನದಲ್ಲಿ, ಎಂತಹ ಸುಂದರಿ ಇವಳು, ನನ್ನ ಮಡದಿ, ಸಂಪೂರ್ಣ ನನ್ನವಳು ಎಂದುಕೊಂಡನು. ಏನೊಂದೂ ಮಾತನಾಡದೆ ನಿಂತ ಸ್ವಾತಿಳ ಬಳಿ ಬಂದು ಅವಳ ಕೈನಲ್ಲಿನ ಹಾಲಿನ ಲೋಟವನ್ನು ತೆಗೆದುಕೊಂಡು ಬದಿಯಲ್ಲಿ ಇಟ್ಟು ಅವಳ ಕೈ ಹಿಡಿದುಕೊಂಡು ಬಂದು ಮಂಚದ ಮೇಲೆ ಕೂರಿಸಿದನು. ಆಗಲೂ ಏನೊಂದೂ ಭಾವನೆ ಅವಳ ಮುಖದಲ್ಲಿ ಮೂಡಿರಲಿಲ್ಲ. ಮಯಾಂಕ್ಗೆ ಮೊದಲ ಹೆಣ್ಣಿನ ಸ್ಪರ್ಶ ಮೈಯೆಲ್ಲ ರೋಮಾಂಚನಗೊಂಡಿತ್ತು. ಆದರೆ ಸ್ವಾತಿ ಅವನ ಬಳಿ ಬಂದಂತೆ ಹೆದರತೊಡಗಿದಳು. ಅವಳ ಕೈ ಹಿಡಿದು ಅವಳ ಬರಸೆಳೆದು ಮನಬಂದಂತೆ ಚುಂಬಿಸತೊಡಗಿದ. ಅವನ ವರ್ತನೆಗೆ ಇನ್ನಷ್ಟು ಹೆದರಿ ಸ್ವಾತಿ ಜೋರಾಗಿ ಅವನನ್ನು ತಳ್ಳಿ ಮಂಚದ ಹಿಂದೆ ಓಡಿ ಹೋಗಿ ಬಚ್ಚಿಟ್ಟುಕೊಂಡಳು. ಅವಳ ಜೋರಾದ ಉಸಿರಾಟ ಮಯಾಂಕ್ಗೆ ಕೇಳುತ್ತಾ ಇತ್ತು. ಅವಳು ಹೆದರಿದ್ದಾಳೆ ಎಂದು ತಿಳಿದು ಅವಳನ್ನು ಸಮಾಧಾನ ಮಾಡಲು ಅವಳ ಬಳಿ ಹೋದನು. ಮೊದಲ ಬಾರಿ ಅವಳು, ನನ್ನ ಹತ್ತಿರ ಬರಬೇಡ, ಬಿಟ್ಟು ಬಿಡು ನನ್ನನ್ನು ಎಂದು ಕಿರುಚಲು ಶುರು ಮಾಡಿದಳು. ಕೂಡಲೇ ಅವಳಿಂದ ದೂರ ಸರಿದ ಮಯಾಂಕ್ ಏನೊಂದು ಮಾತನಾಡದೆ ಮಂಚದ ಮೇಲೆ ಹೋಗಿ ಮಲಗಿಕೊಂಡ. ಅವಳ ಈ ರೀತಿಯ ಸ್ವಭಾವಕ್ಕೆ ಕಾರಣವೇನು ಎಂದು ಅಂದುಕೊಳ್ಳುತ್ತಾ ತಾನು ಅವಳನ್ನು ಮೊದಲು ನೋಡಿದ ದಿನವನ್ನು ನೆನಪು ಮಾಡಿಕೊಂಡ. ಅಜ್ಜಿ ಮನೆಯ ಕಾರ್ಯಕ್ರಮಕ್ಕೆ ಹೋದಾಗ ಮಯಾಂಕ್ ಮೊದಲ ಬಾರಿ ಸ್ವಾತಿಳನ್ನು ನೋಡಿ ಮನಸೋತಿದ್ದ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಅಜ್ಜ ಅಜ್ಜಿಯ ಆರೈಕೆಯಲ್ಲಿ ಬೆಳೆದ ಹುಡುಗಿ. ತಕ್ಕ ಮಟ್ಟಿಗೆ ವಿದ್ಯಾಭ್ಯಾಸ ಕೂಡ ಆಗಿತ್ತು. ಸ್ವಾತಿ ಬಗ್ಗೆ ವಿವರ ಕಲೆ ಹಾಕಿ ತನ್ನ ಮನದ ಆಸೆಯನ್ನು ತನ್ನ ಪೋಷಕರಿಗೆ ತಿಳಿಸಿದಾಗ ಅವರು ಸಂತೋಷದಿಂದ ಒಪ್ಪಿ, ನೀನು ಮದುವೆ ಆದರೆ ಸಾಕು ಎಂದು ಸ್ವಾತಿಳ ಅಜ್ಜ ಅಜ್ಜಿಗೆ ವಿಷಯ ತಿಳಿಸಿದರು. ಒಳ್ಳೆ ಗಳಿಗೆಯಲ್ಲಿ ಹುಡುಗಿ ನೋಡುವ ಶಾಸ್ತ್ರವೂ ಮುಗಿದು ಅಲ್ಲೇ ತಾಂಬೂಲ ಬದಲಾಯಿಸಿಕೊಂಡರು. ನೋಡುತ್ತಾ ನೋಡುತ್ತಾ ಮದುವೆಯೂ ನಡೆದು ಹೋಗಿತ್ತು.
ಈ ಎರಡು ತಿಂಗಳಲ್ಲಿ ಸ್ವಾತಿ ನನ್ನ ಜೊತೆ ಮಾತನಾಡಿದ್ದು ಒಂದು ಬಾರಿ ಮಾತ್ರ. ಅದು ಅವಳಿಗೆ ಎಂದು ಸೀರೆ ಆರಿಸಲು ಹೋದಾಗ ಎಲ್ಲರೂ ಜೊತೆಯಲ್ಲಿ ಇದ್ದರು. ತನ್ನ ಇಷ್ಟವಾದ ಬಣ್ಣ ಹಳದಿ ಎಂದು ಹೇಳಿದ್ದಳು ಅಷ್ಟೇ. ಈಗ ಮಯಾಂಕ್ ಯೋಚಿಸುತ್ತಿದ್ದ, ನಾನು ಅವಳನ್ನು ಇಷ್ಟಪಟ್ಟಿದ್ದೆ, ಆದರೆ ಒಮ್ಮೆಯೂ ಅವಳ ಇಷ್ಟ ಕೇಳಲೇ ಇಲ್ಲ. ನಮ್ಮ ಇಷ್ಟವೇ ಅವಳ ಇಷ್ಟ ಎಂದಿದ್ದರೋ ಅವಳ ಅಜ್ಜ ಅಜ್ಜಿ. ಸ್ವಾತಿ ಬಾಯಿ ಬಿಟ್ಟು ನಾನು ಇಷ್ಟ ಎಂದು ಹೇಳಿರಲಿಲ್ಲ. ಅಯ್ಯೋ, ಅವಳ ಮನದಲ್ಲಿ ನನ್ನ ಬಗ್ಗೆ ಏನು ಭಾವನೆ ಇದೆ ಎಂದು ಕೇಳದೆ ಅವಳನ್ನು ಮದುವೆ ಆದೆನೆ ಎಂದು ಅನಿಸಿತು ಮಯಾಂಕ್ಗೆ. ಆದರೂ ಮದುವೆ ಆದ ಮೇಲೆ ಕೆಲ ಹೆಣ್ಣು ಮಕ್ಕಳಿಗೆ ಹೊಂದಿಕೊಳ್ಳಲು ಸಮಯ ಬೇಕು, ನೋಡೋಣ ಸ್ವಲ್ಪ ಸಮಯ ಸ್ವಾತಿಗೆ ಕೊಟ್ಟು ಎಂದು ಅಂದುಕೊಂಡು ಮಲಗಿದ ಮಯಾಂಕ್. ಮಯಾಂಕ್ ಮಲಗಿದ ಮೇಲೆ ಮೂಲೆಯಲ್ಲಿ ಹೆದರುತ್ತಾ ಕುಳಿತಿದ್ದ ಸ್ವಾತಿ ಅಲ್ಲೇ ನೆಲದಲ್ಲಿ ಮಲಗಿದಳು. ಬೆಳಗ್ಗೆ ಬೇಗನೆ ಎದ್ದು ಹೊರಗೆ ಹೊರಟು ಹೋಗಿದ್ದಳು. ಎಲ್ಲರ ಜೊತೆ ಎಷ್ಟು ಬೇಕೋ ಅಷ್ಟು ಮಾತನಾಡುತ್ತಾ ಇದ್ದಳು. ಆದರೆ ಮಯಾಂಕ್ ಹತ್ತಿರ ಬಂದು ನಿಂತರೆ ಹೆದರಿದ ಜಿಂಕೆಯಂತೆ ಆಗುತ್ತಿದ್ದಳು. ಅವಳ ಕೈಕಾಲುಗಳು ನಡುಗುತ್ತಾ ಇತ್ತು. ಅಪ್ಪ ಅಮ್ಮನ ಒಬ್ಬನೇ ಮುದ್ದಿನ ಮಗ ಮಯಾಂಕ್ ತನ್ನದೇ ಸ್ವಂತ ಉದ್ಯಮ ಮಾಡುತ್ತಾ ಇದ್ದ. ಹೆಂಡತಿ ಜೊತೆಗೆ ಸಂತೋಷದಿಂದ ಇರಬೇಕಾದ ಸಮಯದಲ್ಲಿ ಅವಳ ಸ್ವಭಾವ ನೋಡಿ ಮನೆಯಲ್ಲಿ ಇರದೆ ಮುಖ್ಯವಾದ ಕೆಲಸ ಇದೆ ಎಂದು ಮದುವೆಯ ಮಾರನೇ ದಿನವೇ ಕೆಲಸಕ್ಕೆ ಹೋಗಿದ್ದ. ಯಾವಾಗಲೂ ಕೆಲಸ ಕೆಲಸ ಎನ್ನುವ ತಮ್ಮ ಮಗನ ಬುದ್ಧಿ ತಿಳಿದಿದ್ದ ಅವರ ಅಪ್ಪ ಅಮ್ಮ ಅಷ್ಟೊಂದು ತಲೆ ಕೆಡಿಸಿಕೊಳ್ಳಲಿಲ್ಲ ಅವನ ಬಗ್ಗೆ. ಇನ್ನು ಸೊಸೆಯೇ ಮಗನನ್ನು ಸರಿ ಮಾಡಬೇಕು ಎಂದು ಅಂದುಕೊಂಡರು. ಮಯಾಂಕ್ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ನಗುತ್ತಾ ಮಾತನಾಡುತ್ತಾ ಇರುತ್ತಿದ್ದ ಸ್ವಾತಿ ಅವನು ಎದುರಿಗೆ ಬಂದಂತೆ ಮೌನವಾಗಿ ಇದ್ದು ಬಿಡುತ್ತಾ ಇದ್ದಳು. ಅವನೇನಾದರೂ ಹತ್ತಿರ ಬಂದರೆ ಹೆದರಿಕೊಂಡು ದೂರ ಹೋಗುತ್ತಾ ಇದ್ದಳು. ಅವಳ ಸ್ವಭಾವ ನೋಡಿ ದಿನವೂ ರಾತ್ರಿ ಮಯಾಂಕ್ ಬೇಗನೆ ಮಲಗಿಬಿಡುತ್ತಿದ್ದ. ಅವನು ಮಲಗಿದ ಮೇಲೆ ಕೋಣೆಗೆ ಬರುತ್ತಿದ್ದ ಸ್ವಾತಿ ನೆಲದಲ್ಲಿ ಚಾಪೆ ಹಾಕಿಕೊಂಡು ಮಲಗುತ್ತಾ ಇದ್ದಳು. ಎಷ್ಟೊಂದು ಆಸೆಪಟ್ಟು ಮದುವೆಯಾದ ಹುಡುಗಿ ತನ್ನನ್ನು ಕಂಡರೆ ಯಾಕೆ ಹೀಗೆ ಆಡುತ್ತಾ ಇದ್ದಾಳೆ ಎಂದೇ ತಿಳಿಯಲಿಲ್ಲ ಮಯಾಂಕ್ಗೆ. ಒಮ್ಮೆ ಅಪ್ಪ ಅಮ್ಮ ಹೊರಗೆ ಹೋದಾಗ ಸ್ವಾತಿ ಒಬ್ಬಳೇ ಅಡುಗೆ ಮನೆಯಲ್ಲಿ ಇದ್ದಳು. ಆಗಷ್ಟೇ ಮನೆಗೆ ಬಂದ ಮಯಾಂಕ್ ಅಮ್ಮನನ್ನು ಹುಡುಕಿಕೊಂಡು ನೀರು ಕುಡಿಯಲು ಅಡುಗೆ ಮನೆಗೆ ಬಂದಿದ್ದ. ಅವನು ಬಂದದ್ದು ನೋಡಿ ಸ್ವಾತಿಳಿಗೆ ಹೆದರಿಕೆ ಆಗಲು ಶುರುವಾಗಿತ್ತು. ಕೂಡಲೇ ಅಲ್ಲಿಂದ ಹೋಗಲು ನೋಡಿದಳು. ಯಾರೂ ಮನೆಯಲ್ಲಿ ಇಲ್ಲದ್ದನ್ನು ನೋಡಿ ಮಯಾಂಕ್ ಈ ಬಾರಿ ಇವಳನ್ನು ಯಾಕೆ ಹೀಗೆ ಎಂದು ಕೇಳಲೇಬೇಕು ಎಂದುಕೊಂಡು ಬಲವಂತವಾಗಿ ಅವಳ ಕೈಯನ್ನು ಹಿಡಿದುಕೊಂಡ. ನನ್ನಿಂದ ಯಾಕೆ ದೂರ ಓಡುತ್ತಿದ್ದೀಯ ಸ್ವಾತಿ? ನಾನು ನಿನ್ನ ಗಂಡ, ನಿನ್ನನ್ನು ಮನಸಾರೆ ಮೆಚ್ಚಿ ಮದುವೆ ಆಗಿದ್ದೇನೆ. ಯಾಕೆ ನಿನಗೆ ನನ್ನನ್ನು ಕಂಡರೆ ಇಷ್ಟ ಇಲ್ವಾ? ನಾನೇನು ತಪ್ಪು ಮಾಡಿದೆ? ನನ್ನಿಂದ ದೂರ ಯಾಕೆ ಹೋಗುತ್ತಾ ಇರುವೆ ಎಂದು ಕೇಳಿದ. ನನ್ನನ್ನು ಬಿಟ್ಟು ಬಿಡಿ, ನನಗೇನು ಮಾಡಬೇಡಿ ಎಂದು ಅಳತೊಡಗಿದಳು. ಅವನು ಅವಳ ಕೈ ಹಿಡಿದೇ ನಿಂತಾಗ ಅವನ ಕೈಯನ್ನು ಜೋರಾಗಿ ಕಚ್ಚಿ ಅಲ್ಲೇ ಇದ್ದ ಚಾಕು ಹಿಡಿದು ನನ್ನ ಹತ್ತಿರ ಬಂದರೆ ಜಾಗ್ರತೆ ಎಂದು ಕೂಗತೊಡಗಿದಳು. ಅವಳನ್ನು ನೋಡಿ ಕೂಡಲೇ ಮಯಾಂಕ್ ಅಲ್ಲಿಂದ ಹೊರಟು ಹೋಗಿದ್ದ.
ಸ್ವಾತಿ ನನ್ನಿಂದ ಏನೋ ಮುಚ್ಚಿಡುತ್ತಾ ಇದ್ದಾಳೆ. ಅವಳು ಯಾರನ್ನಾದರೂ ಪ್ರೀತಿಸಿದ್ದಾಳಾ? ಒತ್ತಾಯದ ಮದುವೆಯ ಅವಳಿಗೆ ಇದು? ಹೀಗೆ ಏನೇನೋ ಅನಿಸಿತು. ಕೂಡಲೇ ಅವಳ ಅಜ್ಜ ಅಜ್ಜಿಯನ್ನು ಮಾತನಾಡಿಸಿಕೊಂಡು ಬರಲು ಅವರ ಊರಿಗೆ ಹೊರಟನು. ಸ್ವಾತಿಳ ಅಜ್ಜ ಅಜ್ಜಿ ಅವನನ್ನು ಪ್ರೀತಿಯಿಂದ ಬರಮಾಡಿಕೊಂಡರು. ಅವನು ಅವರ ಬಳಿ, ಸ್ವಾತಿ ನನ್ನನ್ನು ಮನಸಾರೆ ಒಪ್ಪಿ ಮದುವೆ ಆಗಿದ್ದಾಳಾ ಎಂದು ಕೇಳಿದ. ಹೌದಪ್ಪ ಮಯಾಂಕ್, ತಂದೆ ತಾಯಿ ಇಲ್ಲದ ಅವಳು ನಮ್ಮ ಒಪ್ಪಿಗೆಯೇ ಅವಳ ಒಪ್ಪಿಗೆ ಎಂದು ಹೇಳಿ ನಿನ್ನನ್ನು ಮದುವೆ ಆಗಲು ಒಪ್ಪಿದ್ದಳು. ನಾವೇನೂ ಬಲವಂತ ಮಾಡಲಿಲ್ಲ ಎಂದರು. ಅಲ್ಲಿಂದ ಹೊರಟ ಮಯಾಂಕ್ಗೆ ನೆನಪಾಗಿದ್ದು ತನ್ನ ಮನೋವೈದ್ಯ ಗೆಳತಿ ಡಾಕ್ಟರ್ ರಾಧಾ. ಕೂಡಲೇ ಅವಳನ್ನು ಮಾತನಾಡಿಸಲು ಕರೆ ಮಾಡಿದ. ಅವಳು ತಾನು ಬಿಡುವಾಗಿ ಇರುವೆನೋ, ಈಗಲೇ ಬೇಕಾದರೆ ಬಾ ಮಾತಾಡೋಣ ಎಂದಳು. ಕೂಡಲೇ ಡಾಕ್ಟರ್ ರಾಧಾ ಅವರ ಆಸ್ಪತ್ರೆಗೆ ಹೋಗಿ ಅವರನ್ನು ಭೇಟಿ ಮಾಡಿ ಇಲ್ಲಿಯವರೆಗೂ ತನ್ನ ಜೀವನದಲ್ಲಿ ನಡೆದ ಘಟನೆಯನ್ನು ಹೇಳಿದನು. ರಾಧಾ, ಇದಕ್ಕೆ ನೀನೇ ಏನಾದರೂ ಪರಿಹಾರ ಕೊಡಬೇಕು ಕಣೆ. ಇವತ್ತಿನ ಸ್ವಾತಿಳ ಮುಖ ನೋಡಿ ನನಗೆ ಹೆದರಿಕೆ ಆಯಿತು. ಏನೋ ಅವಳ ಮನದಲ್ಲಿ ಕೊರೆಯುತ್ತಿದೆ. ಅವಳು ನನ್ನನ್ನು ಕಂಡರೆ ಮಾತ್ರ ಹೀಗೆ ಆಡುತ್ತಾ ಇದ್ದಾಳೆ ಎಂದನು. ಹೇಗಾದರೂ ಮಾಡಿ ಅವಳನ್ನು ಇಲ್ಲಿಗೆ ಕರೆತರಲು ಆಗುತ್ತಾ ಎಂದು ಕೇಳಿದರು ರಾಧಾ. ಇಲ್ಲ ಕಣೆ, ಅದು ಕಷ್ಟ. ನೀನೇ ಬೇರೆ ಏನಾದರೂ ಉಪಾಯ ಮಾಡು, ದಯವಿಟ್ಟು ನನಗಾಗಿ. ಜೀವನ ಪರ್ಯಂತ ನಿನ್ನ ಉಪಕಾರ ಮರೆಯಲ್ಲ ಕಣೆ ಎಂದು ಗೋಗರೆದ ಮಯಾಂಕ್. ಆಯ್ತು ಕಣೋ, ನೋಡೋಣ ಏನು ಮಾಡಬಹುದು ಎಂದು ಎಂದರು ರಾಧಾ. ತನ್ನ ಮಗನ ಬದುಕಲ್ಲಿ ಮದುವೆಯಾದರೋ ಯಾಕೋ ಏನೂ ಸರಿಯಿಲ್ಲ ಎಂದು ಅನಿಸುತ್ತಾ ಇತ್ತು ಮಯಾಂಕ್ ಅಪ್ಪ ಅಮ್ಮನಿಗೆ. ಅವನಿಗೆ ಸ್ವಲ್ಪ ದಿನದ ಮಟ್ಟಿಗೆ ಹನಿಮೂನ್ಗೆ ಹೋಗಿ ಬನ್ನಿ ಎಂದರೋ ಅವನು ಒಪ್ಪದೇ ಹೋಗಿರಲಿಲ್ಲ. ಹಾಗಾಗಿ ಇಬ್ಬರನ್ನೇ ಸ್ವಲ್ಪ ದಿನ ಒಟ್ಟಿಗೆ ಇರಲು ಬಿಟ್ಟರೆ ಇಬ್ಬರ ನಡುವೆ ಹೊಂದಾಣಿಕೆ ಮೂಡುತ್ತದೆ ಎಂದುಕೊಂಡು ಯಾರೋ ದೂರದ ನೆಂಟರ ಮದುವೆ ಎಂದು ಒಂದು ವಾರದ ಮಟ್ಟಿಗೆ ಮನೆ ಬಿಟ್ಟು ಹೋಗಿದ್ದರು. ಇದೇ ಸರಿಯಾದ ಸಮಯ ಎಂದು ಮಯಾಂಕ್ ತನ್ನ ಗೆಳತಿ ರಾಧಾಗೆ ಒಂದು ವಾರದ ಮಟ್ಟಿಗೆ ತನ್ನ ಮನೆಗೆ ಬಂದು ತನ್ನ ಸಮಸ್ಯೆಯನ್ನು ಬಗೆಹರಿಸು ಎಂದು ಕೇಳಿಕೊಂಡ. ಅತ್ತೆ ಮಾವ ಇಲ್ಲದ ಮನೆಯಲ್ಲಿ ಮಯಾಂಕ್ ಜೊತೆ ಹೇಗೆ ಇರುವುದೆಂದು ಸ್ವಾತಿ ಅಜ್ಜಿ ಮನೆಗೆ ಹೋಗುವ ತಯಾರಿ ನಡೆಸಿದ್ದಳು. ಆಗಲೇ ಡಾಕ್ಟರ್ ರಾಧಾ ಮಯಾಂಕ್ನ ಆಸೆಯಂತೆ ಅವನ ಮನೆಗೆ ಬಂದರು. ರಾಧಾ ಬಂದಿದ್ದರಿಂದ ಸ್ವಾತಿ ತಾನು ಅಜ್ಜಿ ಮನೆಗೆ ಹೋಗದೆ ಅಲ್ಲೇ ಉಳಿದಳು. ದಿನವೂ ರಾಧಾ ಸ್ವಾತಿಳ ಚಲನವಲನ, ಅವಳು ಮಯಾಂಕ್ ಜೊತೆ ನಡೆದುಕೊಳ್ಳುತ್ತಾ ಇದ್ದ ರೀತಿಯನ್ನು ನೋಡಿದರು. ಆದಷ್ಟು ಅವಳಿಗೆ ಹತ್ತಿರವಾಗಿ ಮಯಾಂಕ್ ಬಗ್ಗೆ ಒಳ್ಳೆಯ ಮಾತನಾಡುತ್ತಾ ಇದ್ದರು. ಮಯಾಂಕ್ ಎಂದ ಕೂಡಲೇ ಅವಳ ಮುಖ ಗಂಭೀರವಾಗುತ್ತಾ ಇತ್ತು. ಅವಳ ಬಾಲ್ಯದ ಬಗ್ಗೆ ಕೇಳಿದಾಗ ಕೂಡಲೇ ಆವೇಶ ಬಂದವಳಂತೆ ಹೆದರಿಬಿಟ್ಟಿದ್ದಳು ಸ್ವಾತಿ. ಕೂಡಲೇ ರಾಧಾಗೆ ಏನೋ ಬಾಲ್ಯದ ಘಟನೆಯನ್ನು ಮನದಲ್ಲಿ ಇಟ್ಟುಕೊಂಡು ಕೊರಗುತ್ತಾ ಇದ್ದಾಳೆ ಇವಳು ಎಂದು ಅನಿಸಿತು.
ಕೂಡಲೇ ಮಯಾಂಕ್ಗೆ ಸ್ವಾತಿ ಮೇಲೆ ಕೊನೆಯ ಪ್ರಯೋಗ ಎಂಬಂತೆ ಅವಳನ್ನು ಸಂಮೋಹನಗೊಳಿಸಿ ಅವಳಿಂದ ನಿಜ ವಿಷಯವನ್ನು ಬಾಯಿ ಬಿಡಿಸಬೇಕು ಎಂದು ಅವನ ಒಪ್ಪಿಗೆ ಪಡೆದರು. ಅಂದು ಮಧ್ಯಾಹ್ನ ಸ್ವಾತಿ ಜೊತೆ ಮಾತನಾಡುತ್ತಾ ಅವಳನ್ನು ಸಂಮೋಹನಗೊಳಿಸಿ ಅವಳಿಂದ ಒಂದೊಂದೇ ವಿಷಯವನ್ನು ಬಾಯಿ ಬಿಡಿಸುತ್ತಾ ಇದ್ದರು ಡಾಕ್ಟರ್ ರಾಧಾ. ಸ್ವಾತಿ ತನ್ನ ಗತಜೀವನದ ಅರಗಿಸಿಕೊಳ್ಳಲಾಗದ ಸನ್ನಿವೇಶಗಳನ್ನು ಒಂದೊಂದಾಗಿ ಹೇಳಲಾರಂಭಿಸಿದಳು. ನನಗೆ ಆಗ ಆರು ವರ್ಷ. ಆ ದಿನ ಇನ್ನೂ ಚೆನ್ನಾಗಿ ನೆನಪಿದೆ. ನನ್ನ ಹುಟ್ಟಿದ ಹಬ್ಬಕ್ಕೆ ಅಪ್ಪ ಅಮ್ಮ ಹೋಟೆಲ್ಗೆ ಕರೆದುಕೊಂಡು ಹೋಗುತ್ತಾ ಇದ್ದರು. ಆಗಲೇ ಎದುರಿನಿಂದ ಬಂದ ಬಸ್ ನಮ್ಮ ಕಾರ್ಗೆ ಬಡಿದಿತ್ತು. ನನ್ನ ಕಣ್ಣ ಎದುರೇ ಅಪ್ಪ ಅಮ್ಮ ನರಳಿ ನರಳಿ ಪ್ರಾಣ ಬಿಟ್ಟರು. ಆ ರಕ್ತ ನನ್ನ ಮೈಗೆ ಅಂಟಿದ ರಕ್ತ. ನಾನು ಪ್ರಜ್ಞೆ ತಪ್ಪಿದ್ದೆ. ಎಚ್ಚರವಾದಾಗ ನನ್ನ ಅಜ್ಜ ಅಜ್ಜಿ ಅಳುತ್ತಾ ನಿಂತಿದ್ದರು. ನನ್ನ ಪ್ರೀತಿಯ ಅಪ್ಪ ಅಮ್ಮ ನನ್ನಿಂದ ದೂರವಾಗಿದ್ದರು. ಅಜ್ಜ ಅಜ್ಜಿ ನನ್ನನ್ನು ತಮ್ಮ ಜೊತೆ ಕರೆದುಕೊಂಡು ಹೋದರು. ಅವರು ತಮ್ಮ ಮಗ ಸೊಸೆಯನ್ನು ಕಳೆದುಕೊಂಡ ನೋವಿದ್ದರೂ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ದರು. ನನಗಾಗ ಒಂಬತ್ತು ವರ್ಷ, ತಿಳುವಳಿಕೆ ಕಡಿಮೆ. ಅಜ್ಜಿ ಮನೆಯ ಹತ್ತಿರ ಜಾನಕಿ ಅಕ್ಕ ಇದ್ದಳು. ಅವಳು ನನ್ನನ್ನು ತನ್ನ ತಂಗಿಯ ಹಾಗೆ ಮುದ್ದಾಗಿ ನೋಡಿಕೊಳ್ಳುತ್ತಾ ಇದ್ದಳು. ನಾನು ಯಾವಾಗಲೂ ಅವಳ ಮನೆಗೆ ಹೋಗಿ ಬರುತ್ತಾ ಇದ್ದೆ. ಅಂದು ಜಾನಕಿ ಅಕ್ಕ ಮನೆಯಲ್ಲಿ ಒಬ್ಬಳೇ ಇದ್ದಳು. ನಾನು ಆಟವಾಡುತ್ತಾ ಅವಳ ಮನೆಯ ಮಂಚದ ಅಡಿ ಬಚ್ಚಿಟ್ಟುಕೊಂಡೆ. ಆಗಲೇ ಆ ರಾಕ್ಷಸ ಬಂದ. ಜಾನಕಿ ಅಕ್ಕನ ಸೋದರ ಮಾವ ಯಾವಾಗಲೂ ಅವಳಿಗೆ ಹಿಂಸೆ ಕೊಡುತ್ತಾ ಇದ್ದ. ಅಂದು ಮನೆಯಲ್ಲಿ ನಾವಿಬ್ಬರೇ ಇದ್ದಿದ್ದೆವು. ಅಂದು ನನ್ನ ಕಣ್ಣ ಎದುರೇ ಜಾನಕಿ ಅಕ್ಕನನ್ನು ಹಾಳು ಮಾಡಿದ್ದ ಆ ರಾಕ್ಷಸ. ಆ ಚಿಕ್ಕ ವಯಸ್ಸಿನಲ್ಲಿ ನನಗೆ ಅಂದು ಏನು ನಡೆಯಿತು ಎಂದು ಸರಿಯಾಗಿ ಅರಿವಾಗಿರಲಿಲ್ಲ. ಅವನು ಅಲ್ಲಿಂದ ಹೋದ ಮೇಲೆ ನಾನು ನಿಧಾನವಾಗಿ ಜಾನಕಿ ಅಕ್ಕನ ಹತ್ತಿರ ಅಳುತ್ತಾ ಬಂದೆ. ಅವಳು ಹೊದಿಕೆ ಒದ್ದುಕೊಂಡು ಅಳುತ್ತಾ ಕುಳಿತಿದ್ದಳು. ನಾನು ಹತ್ತಿರ ಹೋದಂತೆ ನನ್ನನ್ನು ತಬ್ಬಿಕೊಂಡು, ಈ ಕೆಟ್ಟ ಗಂಡಸರೇ ಹಾಗೆ, ಒಂಟಿ ಹೆಣ್ಣು ಸಿಕ್ಕರೆ ಬಿಡಲ್ಲ, ಅವರಿಗೆ ಬೇಕಾದದ್ದು ನಾವು, ನಮ್ಮ ಪ್ರೀತಿಯಲ್ಲ. ನೀನು ನಿನ್ನ ಜೀವನದಲ್ಲಿ ಹುಷಾರಾಗಿ ಇರು ಪುಟ್ಟ, ಯಾವತ್ತೂ ಈ ಕೆಟ್ಟ ಗಂಡಸರಿಗೆ ಬಲಿಯಾಗಬೇಡ. ಇವತ್ತು ನಡೆದ ವಿಷಯ ಯಾರಿಗೂ ಹೇಳಬಾರದು, ನನ್ನ ಮೇಲೆ ಆಣೆ ಮಾಡು ಎಂದಿದ್ದಳು ಜಾನಕಿ ಅಕ್ಕ. ನಾನು ಯಾರಿಗೂ ಹೇಳಲ್ಲ ಎಂದು ಆಣೆ ಮಾಡಿದೆ. ನೀನು ಈಗ ಮನೆಗೆ ಹೋಗು ಎಂದು ನನ್ನನ್ನು ಕಳುಹಿಸಿಕೊಟ್ಟಿದ್ದಳು. ಅದೇ ಕೊನೆ ನಾನು ಜಾನಕಿ ಅಕ್ಕನನ್ನು ನೋಡಿದ್ದು. ಎರಡು ದಿನದ ನಂತರ ಊರಿನ ಕೆರೆಯ ಬಳಿ ಅವಳ ಹೆಣ ತೇಲುತ್ತಾ ಇತ್ತು. ಎಲ್ಲ ಕೆಟ್ಟ ಸನ್ನಿವೇಶಕ್ಕೆ ನಾನು ಮೂಕ ಸಾಕ್ಷಿಯಾದೆ. ರಾಧಾ ನಿಧಾನವಾಗಿ, ಮಯಾಂಕ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಸ್ವಾತಿ ಎಂದು ಕೇಳಿದರು. ಮಯಾಂಕ್ ಎಂದ ಕೂಡಲೇ ಸ್ವಾತಿ ಮುಖದಲ್ಲಿ ಕೋಪ ಬಂದಿತ್ತು. ಎಲ್ಲ ಗಂಡಸರು ಒಂದೇ, ನಾನು ದ್ವೇಷಿಸುತ್ತೇನೆ ಗಂಡಸರನ್ನು. ಮಯಾಂಕ್ ಎಲ್ಲರಂತೆ ಅಲ್ಲ, ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ಅಂದುಕೊಂಡಿದ್ದೆ. ಆದರೆ ಅವರು ಎಲ್ಲ ಗಂಡಸರ ಹಾಗೆಯೇ.
ಅವರಿಗೆ ಬೇಕಾಗಿರುವುದು ನನ್ನ ದೇಹ ಮಾತ್ರ. ನಾನು ದ್ವೇಷಿಸುತ್ತೇನೆ ಅವರನ್ನು ಎನ್ನುತ್ತಾ ಮತ್ತೇನೂ ಹೇಳದೆ ನಿದ್ರೆಗೆ ಜಾರಿದಳು ಸ್ವಾತಿ. ಅಲ್ಲೇ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಾ ಇದ್ದ ಮಯಾಂಕ್ ಕಣ್ಣಿನಲ್ಲಿ ನೀರು ತುಂಬಿಕೊಂಡಿತ್ತು. ಸ್ವಾತಿ ತನ್ನ ಮನದಲ್ಲಿ ಇಂತಹ ಕಹಿ ಸತ್ಯವನ್ನು ಇಟ್ಟುಕೊಂಡಿದ್ದಾಳೆ ಎಂದು. ಹಾಗೆ ತಾನು ಅವಳ ಜೊತೆ ನಿಧಾನವಾಗಿ ವ್ಯವಹರಿಸುವ ಬದಲು ಅವಳ ಮೇಲೆ ಅಧಿಕಾರ ಚಲಾಯಿಸಲು ಹೋದೆ ಎಂದು ತನ್ನ ಬಗ್ಗೆ ಬೇಜಾರೆನಿಸಿತ್ತು. ಮುಂದೇನು ಎಂದು ರಾಧಾ ಕಡೆ ನೋಡಿದ. ಅವಳು ನಾಳೆಯೂ ಇನ್ನೊಮ್ಮೆ ಅವಳನ್ನು ಸಂಮೋಹನಗೊಳಿಸಿ ನಿನ್ನ ಮೇಲಿನ ಕೆಟ್ಟ ಭಾವನೆ ಅಳಿಸಲು ಪ್ರಯತ್ನಿಸುವೆ. ಆದರೆ ಎಲ್ಲ ನಿನ್ನ ಕೈನಲ್ಲೇ ಇದೆ. ನೀನು ಇನ್ನು ಮುಂದೆ ಅವಳ ಜೊತೆ ತುಂಬ ಸಹನೆ ಹಾಗೂ ಸಂಯಮದಿಂದ ನಡೆದುಕೊಳ್ಳಬೇಕು. ಆಗಲೇ ಅವಳು ತನ್ನ ಮನದಲ್ಲಿ ಗಂಡಸರ ಬಗ್ಗೆ ಇಟ್ಟ ಕೆಟ್ಟ ಭಾವನೆಯಿಂದ ಹೊರಗೆ ಬರುತ್ತಾಳೆ. ಎಲ್ಲ ಗಂಡಸರು ಒಂದೇ ಅಲ್ಲ ಎಂದು ಅವಳಿಗೆ ಮನವರಿಕೆ ಮಾಡಬೇಕು ಎಂದರು ರಾಧಾ. ನೀನು ಹೇಗೆ ಹೇಳುತ್ತೀಯೋ ಹಾಗೇ ಕೇಳುವೆ ಎಂದು ಹೇಳಿದ ಮಯಾಂಕ್ ಅಂದಿನಿಂದ ಅವನ ಮಾತುಕತೆ, ನಡತೆ ಎಲ್ಲವೂ ಬದಲಾಗಿತ್ತು. ಡಾಕ್ಟರ್ ರಾಧಾ ಅವರ ಟ್ರೀಟ್ಮೆಂಟಿಂದ ಸ್ವಾತಿ ಕೂಡ ಸುಧಾರಿಸಿಕೊಳ್ಳುತ್ತಾ ಇದ್ದಳು. ಈಗ ಅವಳಿಗೆ ಮಯಾಂಕ್ನನ್ನು ಕಂಡರೆ ಮೊದಲಿನಂತೆ ಹೆದರಿಕೆ ಇರಲಿಲ್ಲ. ಅವನು ಅವಳಿಗೆ ಯಾವುದೇ ಥರದಲ್ಲಿ ಏನೂ ಒತ್ತಾಯ ಮಾಡುತ್ತಾ ಇರಲಿಲ್ಲ. ನಿಧಾನವಾಗಿ ಮಯಾಂಕ್ ಮೇಲೆ ಒಳ್ಳೆಯ ಭಾವನೆಗಳು ಮೂಡಲು ಶುರುವಾಗಿದ್ದವು. ಒಂದು ವಾರದಲ್ಲಿ ಮಯಾಂಕ್ ಅಪ್ಪ ಅಮ್ಮ ಹಿಂತಿರುಗಿದರು. ಊರಿಂದ ಬಂದವರಿಗೆ ತಮ್ಮ ಸೊಸೆಯಲ್ಲಿ ಸ್ವಲ್ಪ ಮಟ್ಟಿನ ಬದಲಾವಣೆಯನ್ನು ಗುರುತಿಸಿದ್ದರು. ಅದೊಂದು ದಿನ ಮಯಾಂಕ್ ತನ್ನ ಪೋಷಕರನ್ನು ಕೂರಿಸಿಕೊಂಡು ಸ್ವಾತಿ ಜೀವನದಲ್ಲಿ ನಡೆದ ಘಟನೆಯನ್ನು ಹೇಳಿ ಅವಳನ್ನು ಕಹಿ ಘಟನೆಯ ನೆನಪಿನಿಂದ ಹೊರತರಲು ಅವರ ಸಹಾಯ ಕೇಳಿದ. ಎಲ್ಲರ ಪ್ರೀತಿಯ ನುಡಿಗಳಿಂದ, ಅಕ್ಕರೆ ಆರೈಕೆಯಿಂದ ಸ್ವಾತಿ ನಿಧಾನವಾಗಿ ತನ್ನ ಗತಜೀವನದಲ್ಲಿ ನಡೆದ ಕಹಿ ಘಟನೆಯನ್ನು ಮರೆಯಲು ಪ್ರಯತ್ನಿಸಿದಳು. ಜೊತೆಯಲ್ಲಿ ಡಾಕ್ಟರ್ ರಾಧಾ ಅವರ ಟ್ರೀಟ್ಮೆಂಟ್ ಕೂಡ ನಡೆಯುತ್ತಾ ಇತ್ತು. ಈಗ ಮಯಾಂಕ್ ಜೊತೆ ಸಂಜೆ ಹೊರಗೆ ತಿರುಗಾಡಲು ಹೋಗುತ್ತಾ ಇದ್ದಳು. ಅವನನ್ನು ಕಂಡರೆ ಎದುರುತ್ತಾ ಇರಲಿಲ್ಲ. ನಿಧಾನವಾಗಿ ಅವನ ಜೊತೆ ಮಾತನಾಡುತ್ತಾ ಇದ್ದಳು. ಅವನು ಸಂಯಮದಿಂದ ಅವಳ ಜೊತೆ ವರ್ತಿಸುತ್ತಾ ಇದ್ದ. ನೋಡುತ್ತಾ ನೋಡುತ್ತಾ ಅವರ ಮದುವೆಯಾಗಿ ಒಂದು ವರ್ಷ ಕಳೆದು ಹೋಗಿತ್ತು. ಸ್ವಾತಿ ಈಗ ತುಂಬಾ ಸುಧಾರಿಸಿಕೊಂಡಿದ್ದಳು. ಮಯಾಂಕ್ನ ಪ್ರೀತಿ, ಸಹನೆ ಹಾಗೂ ಸಂಯಮಕ್ಕೆ ಸೋತು ಹೋಗಿದ್ದಳು. ಇನ್ನು ಅವರನ್ನು ಕಾಯಿಸಿದ್ದು ಸಾಕು ಎಂದು ಅನಿಸುತ್ತಾ ಇತ್ತು. ಅಂದು ರಾತ್ರಿ ಊಟ ಮಾಡಿ ಮಲಗಲು ಹೊರಟ ಮಯಾಂಕ್. ಹಾಗೆ ಅವನ ಹಿಂದೆ ಎಲ್ಲ ಕೆಲಸ ಮುಗಿಸಿ ಸ್ವಾತಿ ಕೂಡ ಹೊರಟಳು. ಯಾವತ್ತೂ ಕೋಣೆಯ ಬಾಗಿಲ ಚಿಲಕ ಹಾಕದವಳು ಅಂದು ಹಾಕಿದ್ದಳು. ಮಯಾಂಕ್ ಯಾವುದಕ್ಕೂ ಅಷ್ಟೊಂದು ಗಮನ ಕೊಡದೆ ಹಾಗೆ ಮಲಗಿದ. ಯಾವತ್ತೂ ಮಂಚದ ಮೇಲೆ ಮಲಗದ ಸ್ವಾತಿ ಅಂದು ಮಂಚದ ಮೇಲೆ ಮಲಗಲು ಬಂದಳು. ಮಯಾಂಕ್ ತಾನು ನಿದ್ದೆ ಬಂದಂತೆ ನಟಿಸತೊಡಗಿದ.
ಅವಳಿಗೆ ಬೆನ್ನು ಹಾಕಿ ಮಲಗಿದವನ ಹತ್ತಿರ ಬಂದವಳು ನಿಧಾನವಾಗಿ ಮಯಾಂಕ್ ಎಂದು ಕರೆದಳು. ಮಯಾಂಕ್ ಏನೊಂದೂ ಮಾತನಾಡದೇ ಇದ್ದಾಗ, ನನಗೆ ತುಂಬಾ ಚಳಿ ಆಗುತ್ತಾ ಇದೆ ಮಯಾಂಕ್ ಎಂದಳು. ಅವನು ಗಾಬರಿಯಲ್ಲಿ ಎದ್ದು ಅವಳ ಹಣೆ ಮುಟ್ಟಿ ನೋಡಿದ. ಜ್ವರ ಬಂದಿಲ್ಲ, ಆದರೂ ಚಳಿ ಎನ್ನುತ್ತಾ ಇದ್ದೀಯಾ ಎಂದು ಎರಡು ದಪ್ಪದ ಹೊದಿಕೆ ಹೊದಿಸಿದ. ಇನ್ನೂ ಚಳಿ ಆಗುತ್ತಾ ಇದೆ ಎಂದಾಗ, ಸ್ವಲ್ಪ ತಡಿ, ಮಾತ್ರೆ ತರುವೆ ಎಂದು ಹೊರಟವನ ಕೈ ಹಿಡಿದು ಅವಳ ಬಳಿ ಎಳೆದುಕೊಂಡಳು ಸ್ವಾತಿ. ಅವಳ ಹತ್ತಿರ ಬಂದವನನ್ನು ಇನ್ನಷ್ಟು ಜಗ್ಗಿ ಅವನ ಕಿವಿಯಲ್ಲಿ ನಿಧಾನವಾಗಿ, ಅದು ಅಂತಿಂತ ಚಳಿಯಲ್ಲ, ಮಾತ್ರೆ ಹೊದಿಕೆಯಿಂದ ಹೋಗದ ಚಳಿ, ನೀವು ಜೊತೆಯಲ್ಲಿ ಇದ್ದರೆ ಮಾತ್ರ ಹೋಗುತ್ತದೆ ಎಂದು ಅವನ ಕೆನ್ನೆಯನ್ನು ಚುಂಬಿಸುತ್ತಾ ಹೇಳಿದಳು. ಸ್ವಾತಿ ಮಯಾಂಕ್ನನ್ನು, ಕ್ಷಮಿಸಿ ಮಯಾಂಕ್, ಇಷ್ಟು ದಿನ ನಿಮ್ಮನ್ನು ಕಾಡಿಸಿದ್ದಕ್ಕೆ ಎಂದಳು. ಮಯಾಂಕ್ ಸಂತೋಷದಿಂದ ಅವಳನ್ನು ಆಲಂಗಿಸಿದನು. ಅವರ ಜೀವನದಲ್ಲಿ ಮತ್ತೆ ವಸಂತ ಮೂಡಿತ್ತು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.